ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಇತ್ತೀಚೆಗೆ ನೇಪಾಳದಲ್ಲಿ ನಡೆದ ಅಂತಾರಾಷ್ಟ್ರೀಯ ಇಂಡೋ ನೇಪಾಳ್ ಹಿರಿಯರ ಅಥ್ಲೆಟಿಕ್ ಕ್ರೀಡಾಕೂಟದ ನೂರು ಮೀಟರ್ ಮತ್ತು ಇನ್ನೂರು ಮೀಟರ್ ವಿಭಾಗಗಳ ಓಟದ ಸ್ಪರ್ಧೆಯಲ್ಲಿ ತುಮಕೂರಿನ tk anand ರವರು ಎರಡರಲ್ಲಿಯೂ ಚಿನ್ನದ ಪದಕವನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಈ ಪ್ರಯುಕ್ತ ತುಮಕೂರು ನಗರದ ಅವರ ಸ್ನೇಹ ಬಳಗ ಮತ್ತು ಮುಂಜಾನೆ ಮಿತ್ರರ ಬಳಗದ ವತಿಯಿಂದ ಅಭಿನಂದನೆಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ರವಿ, ಲಕ್ಷ್ಮೀನಾರಾಯಣ ಶೆಟ್ಟಿ, ಮಧು, ಡಾಕ್ಟರ್ ಸಂಜಯ್ ನಾಯ್ಕ್, ಬಸವರಾಜ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಉದಯಕುಮಾರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಕಂಟ್ರಿಯಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರಿನಲ್ಲಿ ಸಹಿತ ಚಿನ್ನದ ಪದಕ ಪಡೆದಿದ್ದೇನೆ. ನಂತರ ಮೊನ್ನೆ ರೀಸೆಂಟಾಗಿ ನಡೆದಂಥ ನೇಪಾಳಿನಲ್ಲಿ ನಡೆದಂಥ ಎಪ್ಪತ್ತೈದು ವಯ ವಯೋಮಿತಿ ವಿಭಾಗದಲ್ಲಿ ನೂರು ಮೀಟರ್ಸ್ ಇನ್ನೂರು ಮೀಟರ್ಸಲ್ಲಿ ಎರಡರಲ್ಲಿ ಚಿನ್ನದ ಪದಕ ಪಡೆದು ನಮ್ಮ ದೇಶಕ್ಕೆ ಕೀರ್ತಿ ತಂದಿದ್ದೀನಿ ಅಂತ ಹೇಳಿದ್ರೆ ನಾನು ಹೆಮ್ಮೆ ಪಡ್ತೇನೆ.
ಎಷ್ಟು ಜನ ಪಾರ್ಟಿಸಿಪೇಟ್ ಮಾಡಿದ್ರು?
ಇದನ್ನು ನನ್ನ
ಎಷ್ಟು ಜನ ಪಾರ್ಟಿಸಿಪೇಟ್ ಮಾಡಿದ್ರು ನಿಮ್ದು?
ಅಲ್ಲಿ ಸುಮಾರು ಕಂಟ್ರಿಗಳೆಲ್ಲ ಬಂದಿದೆ ಸರ್. ಅದು ಅಂತಾರಾಷ್ಟ್ರೀಯ ಕ್ರೀಡಾಕೂಟ, ಅದು ನೇಪಾಳ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಶ್ರೀಲಂಕಾ ಇರ್ಬೋದು, ಇದು ಎಲ್ಲ ಬಂದಿತ್ತು. ಆ ಇದರಲ್ಲಿ ನನಗೆ ಎರಡರಲ್ಲೂ ಚಿನ್ನದ ಪದಕ ಪಡೆದಿದೆ. ಅದನ್ನು ನನ್ನ ಗುರುತಿಸಿ ಇವತ್ತು ನನ್ನ ಅಭಿಮಾನ ಬಳಗದ ಎಲ್ ಎನ್ ಟಿ ರವಿಯವರು, ನಮ್ಮ ರವಿಯವರು ನಮ್ಮ ಕರೆದ, ಸರ್ ನೀವು ಈ ವಯಸ್ಸಿನಲ್ಲಿ ಸಾಧನೆ ಮಾಡಿದ್ದೀರ, ನಮಗೆ ಭಾಳ ಸಂತೋಷ ಆಗ್ತಿದೆ, ದಯವಿಟ್ಟು ನೀವು ಬಂದು ನಮ್ಮ ಒಂದು ಸಣ್ಣದಾಗಿ ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿದ್ರು.
ನರೇಶ ನರೇಶ ಸ್ವೀಟ್ ತಗೊಳ್ಳೋ.
ನಮಗೆ ಭಾಳ ಸಂತೋಷ ಆಗಿದೆ ಇವತ್ತು. ಅವ್ರಿಗೆ ಎಲ್ ಎನ್ ಟಿ ರವಿಯವರಿಗೆ ನನ್ನ ಪರವಾಗಿ ಅವರ ಅಭಿನಂದನೆ ಇಚ್ಛೆ ಪಡ್ತೇನೆ.
ಅಲ್ಲಿ ಅಲ್ಲೇ ಆ ಬಾಕ್ಸ್ ಅಲ್ಲಿ ಅಲ್ಲೇ ಇದೆ ನೋಡಿ ಬಾಕ್ಸ್.
ಕ್ರೀಡೆ ಅನ್ನೋದು ಒಂದು ಸಾಧನೆ.
ಇಲ್ಲ, ಅಲ್ಲಿದೆ ನೋಡಿ ಸರ್ ಬಾಕ್ಸ್ ಅಲ್ಲಿ.
ಸಾಧನೆ ಮಾಡೋಕ್ಕಾದ್ರೆ ಭಾಳ ಡೆಡಿಕೇಶನ್ ವೆರಿ ಇಂಪಾರ್ಟೆಂಟು. ಯಾವುದೇ ಇರ್ಬೋದು, ಯಾವುದೇ ಫೀಲ್ಡ್ ಇರ್ಬೋದು, ಯಾವುದೇ ಒಂದು ಸಾಧನೆ ಮಾಡೋಕ್ಕಾದ್ರೆ ಡೆಡಿಕೇಶನ್ ಇಂಪಾರ್ಟೆಂಟ್.
ಅಲ್ಲ ಅಲ್ಲ, ಇದಕ್ಕೆ ಹಾಕು ಇಲ್ಲಿ ಅಂತ.
ಆ ಡೆಡಿಕೇಶನ್ ಮಾಡಿದಾಗ ಆ ಮನುಷ್ಯನ ಬೆಲೆ ಏನೋ ಅಂತ ಗೊತ್ತಾಗುತ್ತೆ. ಇವತ್ತು ನಾವು ತುಮಕೂರಲ್ಲಿ ನಾನು ನಿಜವಾದ ನನ್ನ ನನ್ನ ಅದೃಷ್ಟ ಅಂತ ಹೇಳ್ಬೋದು. ಎಲ್ಲಿ ಹೋದ್ರೆ ನನ್ನ ಗುರುತು ಹಿಡಿದು ಮಾತಾಡ್ತಾರೆ, ಸರ್ ಮೊನ್ನೆ ನೀವು ನೇಪಾಳಕ್ಕೆ ಹೊರ್ಟು ಬಂದ್ರಂತೆ, ಮೊನ್ನೆ ಸಿಂಗಾಪುರ ಹೊರ್ಟು ಬಂದ್ರಂತೆ. ಯಾಕಂದರೆ ಈ ವಯಸ್ಸಲ್ಲಿ ನೀವು ಓಡ್ತಾ ಇದ್ರಲ್ಲ, ನಮ್ಗೆ ಅದೇ ಸರ್, ನೀವು ನಿಮ್ಮಿಂದ ನೀವೇ ನಮ್ಮ ರೋಲ್ ಮಾಡಲ್ ಅಂತ ಸುಮಾರು ಜನ ನಮ್ಗೆ ಇದು ಮಾಡಿದ್ದಾರೆ. ಅವೆಲ್ಲ ಕೇಳ್ತಾ ಇದ್ರೆ ನಾನು ಇನ್ನೂ ಜೀವನದಲ್ಲಿ ಏನೋ ಮಾಡಬೇಕು ಅನ್ನಿಸ್ತಾ ಇದೆ. ನಾನು ಈಗ ಎಪ್ಪತ್ತೇಳು ಎಪ್ಪತ್ತೇಳು ತುಂಬ್ತಾ ಇದೆ. ಇನ್ನೂ ಅಂದರೆ ದೇವರು ಎಷ್ಟು ಆಯುಸ್ಸು ಇರ್ತಾರೆ ಅಷ್ಟು ಆಯುಸ್ಸು ಇರೋವರು ನನ್ನ ಕಡೆ ಉಸಿರು ಇರ್ತಾರೆ ನಾನು ಮಾಡಬೇಕಂತ ಆಸೆ ಇಟ್ಕೊಂಡಿದ್ದೀನಿ. ದಯ ದಯವಿಟ್ಟು ಇವತ್ತಿನ ದಿನ ನಮ್ಮ ತುಮಕೂರಿನ ಜನ ನನ್ನ ಈ ಪ್ರೀತಿ ತೋರಿಸ್ತಾ ಇರೋದು ನಿಜವಾದ ಕ್ರೀಡಾಪಟುಗೆ ಅದೇ ಪಬ್ಲಿಕ್ನಲ್ಲಿ ಕರೆದು ನಾನು ಸನ್ಮಾನ ಮಾಡ್ತಾರೆ ಅಂತಂದ್ರೆ ನನ್ನ ಒಂದು.
ಎಪ್ಪತ್ತೈದು ವರ್ಷ ಆದರೂ ಇವತ್ತು ಅಲ್ಲಿ ಹೋಗಿ ಅವರು ಫಸ್ಟ್ ಪ್ರೈಸ್ ತೊಗೊಂಡು ಬಂದಿದ್ದಾರೆ. ಅದನ್ನು ನೀವೆಲ್ಲ ಗುರುತಿಸಿ, ನೀವು ರವಿಯವರು, ಮಾರ್ನಿಂಗ್ ಫ್ರೆಂಡ್ಸ್, ನೀವೆಲ್ಲ ಗುರುತಿಸಿ ಅವ್ರ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ. ಆನಂದ್ ಅವ್ರಿಗೂ ಭಾಳ ಸಂತೋಷ ಆಗಿದೆ. ಗಟ್ಟಿ ಹೇಳಿ ಎಲ್ಲರಿಗೂ thanks ಹೇಳು, thanks ಹೇಳು ಅಂತ ಮೂರ್ನಾಲ್ಕು ಸರಿ ಹೇಳಿದ್ರು.
ನಿಜವಾಗ್ಲೂ.
ಅವರ ಸಾಧನೆ ನಮ್ಮ ತುಮಕೂರು ನಗರವೇ ಅಲ್ಲ, ಇಡೀ ರಾಜ್ಯ, ರಾಷ್ಟ್ರ ಎಲ್ಲದೂ ಮೆಚ್ಚಬೇಕಾದಂತ ಸಾಧನೆ ಅವರು. ಯಾಕೆಂದ್ರೆ ನಾನ್ ಕಂಡ ಹಾಗೆ ಚಿಕ್ಕ ವಯಸ್ಸಿನಿಂದಲೂ ಕೂಡ ಅನೇಕ ಸಾಧನೆಗಳನ್ನ ಮಾಡಿದ್ದಾರೆ. ಅದು ಕ್ರೀಡಾಕೂಟದಲ್ಲಿ ಅವರು ಹೈಸ್ಕೂಲ್ನಲ್ಲಿ, ಸರ್ಕಾರಿ ಪ್ರೌಢಶಾಲೆ ಗ್ರೌಂಡ್ನಲ್ಲಿ ಚಿಕ್ಕ ವಯಸ್ಸಿನಿಂದಲೂ ಕೂಡ ಪರಮೇಶ್ವರ್ ಅವ್ರ ಜೊತೆಯಲ್ಲಿ ಸಾಕಷ್ಟು ಅಭ್ಯಾಸ ಮಾಡಿ ಇವತ್ತು ಇತಿಹಾಸ ಸೃಷ್ಟಿ ಮಾಡಿದ್ದಾರೆ. ಎಪ್ಪತ್ತೇಳನೇ ವರ್ಷದಲ್ಲಿ ಅವರು ಹಿರಿಯರ ಕ್ರೀಡಾಕೂಟದಲ್ಲಿ ಎಪ್ಪತ್ತೈದು ವರ್ಷದ ಮೇಲ್ಪಟ್ಟ ವಯೋಮಿತಿನವರಿಗೆ ಅವರು ಇಂಡೋ ನೇಪಾಳ್ ಕ್ರೀಡಾಕೂಟದಲ್ಲಿ ಪೋಖ್ರಂ ನಗರದ ಆ, ರಂಗಶಾಲಾ ಕ್ರೀಡಾಂಗಣದಲ್ಲಿ ಹಂಡ್ರೆಡ್ ಮೀಟರ್ ಮತ್ತೆ ಟೂ ಹಂಡ್ರೆಡ್ ಮೀಟರ್ ಎರಡರಲ್ಲೂ ಕೂಡ ಚಿನ್ನದ ಪದಕ ಏಕಕಾಲದಲ್ಲಿ ಅವ್ರು ಪಡ್ಕೊಂಡಿದ್ದಾರೆ ಅಂತಂದ್ರೆ ನಿಜಕ್ಕೂ ಕೂಡ ಇದು ಅತ್ಯದ್ಭುತವಾದ ಸಾಧನೆ ಇದು.